M L ಮೂರ್ತಿಯವರು ಯಡಿಯೂರಪ್ಪನವ್ರ ಬಗ್ಗೆ ಅತಿ ತುಚ್ಛವಾಗಿ, ಅಸಹ್ಯಕರವಾಗಿ ಮಾತಾಡಿದ್ದಾರೆ. ಅವರು ಈ ವಯಸ್ಸಿನಲ್ಲಿ, ಈ ಇಳಿ ವಯಸ್ಸಿನಲ್ಲೂ ಸಹಿತ ಈ ರೀತಿಯಾದಂಥ ಪೋಕ್ಸೋ ಕೇಸನ್ನು ಅವ್ರ ಮೇಲಿದೆ ಅನ್ನೋದನ್ನು ಹೇಳಿದ್ದಾರೆ. ಈಗಾಗಲೇ ಪ ಪತ್ರಿಕಾ ಮಾಧ್ಯಮಗಳಲ್ಲೂ ಬಂದಿದೆ. ಹಿರಿಯ ನಾಯಕ ಅಂತ congress ನಲ್ಲಿ ಹೇಳ್ಕೋಬೇಕು, ಆದರೆ ಅವರಿಗೂ ಸಹಿತ ಈ ವಯಸ್ಸಿನಲ್ಲಿ ಆ ರೀತಿಯಾದಂಥ ಮಾತಾಡೋಂಥ ಒಬ್ಬ ಹಿರಿಯ ನಾಯಕನ ಬಗ್ಗೆ, ರೈತ ನಾಯಕ, ಹಿರಿಯ ಮತ್ಸದ್ದಿ, ಒಬ್ಬ ಸಮಾಜದ ದೊಡ್ಡ ಮುಖಂಡ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿರೋ ಅಂಥದ್ದು ನಮಗೆಲ್ಲ ಅನಿಸುತ್ತೆ. ಆ ಮನುಷ್ಯಗೆ congress ನಲ್ಲಿ ಅವರನ್ನ ಮೂಲೆ ಗುಂಪು ಮಾಡಿದ್ದಾರೆ. ಅವ್ರಿಗಿಂತ ಕಿರಿಯರಾದವರು ಅಂತೆಲ್ಲ ನಿಗಮ ಮಂಡಳಿ, ಎಮ್ ಎಲ್ ಎಗಳೆಲ್ಲ ಆಗ್ತಿದ್ದಾರೆ. ಇವರಿಗೆಲ್ಲ ಒಂದು ರೀತಿಯ ಮಾನಸಿಕ ಸ್ಥಿಮಿತವನ್ನು ಕಳ್ಕೊಂಡು ಈ ರೀತಿಯಾದಂಥ ಮಾತನ್ನ, ಹೇಳಿಕೆಗಳನ್ನು ಯಡಿಯೂರಪ್ಪನವ್ರ ಮೇಲೆ ಕೊಡ್ತಿದ್ದಾರೆ. ಅದನ್ನು ನಮ್ಮ ಜಿಲ್ಲಾ bjp ಉಗ್ರವಾಗಿ ಖಂಡಿಸ್ತದೆ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ವೀರಶೈವ ಲಿಂಗಾಯತ ಸಮಾಜನೂ ಸಹಿತ congress ಗೆ ನಿಜವಾದ ಪಾಠವನ್ನು ಇನ್ನೂ ಉಗ್ರವಾಗಿ ಅದನ್ನು ಓಟ್ ಹಾಕೋದ್ರ ಮುಖಾಂತರ ತೋರಿಸ್ತದೆ. ಈ ಏನು ಹಿಂದೋದಂಥ ನಮ್ಮ ಎಂ ಪಿ ಚುನಾವಣೆಯಲ್ಲಿ ಅದನ್ನು ತೋರಿಸಿದೆ. ಮುಂದಿನ ದಿನಗಳಲ್ಲೂ ಸಹಿತ ಸರಿಯಾದ ಪಾಠವನ್ನು ಅವರಿಗೆ ಕಲಿಸ್ತದೆ ಅಂತ ನಾನು ಈ ಮೂಲಕವಾಗಿ ಹೇಳ್ತೇನೆ.
ಏನು ಮೊನ್ನೆ congress ಇನ ಒಂದು ಸಭೆಯಲ್ಲಿ ಎಮ್ ಎಲ್ ಮೂರ್ತಿಯವರು ದೇವೇಗೌಡರ ಕುಟುಂಬದ ಕುಮಾರಸ್ವಾಮಿಯನ್ನು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈಗ ಹಾಲಿ ಸಚಿವರಾದಂಥ ಕೇಂದ್ರದ ಕುಮಾರಸ್ವಾಮಿಯವರ ಬಗ್ಗೆ ಭಾಳ ಹೀನಾಯವಾಗಿ ಮಾತಾಡಿದ್ದಾರೆ. ಅದರಲ್ಲೂ ಅವರು ವೈಯಕ್ತಿಕ ವಿಚಾರವನ್ನು ಇವರು ಮಾತಾಡಿರೋದು ಭಾಳ ಖಂಡನೀಯ. ನಾವು ಎಮ್ ಎಲ್ ಮೂರ್ತಿಯವರ ಬಗ್ಗೆ ನಾವು ಮುಂಚೆಯಿಂದಲೂ ನಾವು ನೋಡಿದ್ದೀನಿ. ನಾನು ಮೂವತ್ತ್ಮೂರು ವರ್ಷದಿಂದ ರಾಜಕೀಯ ಇದರಲ್ಲಿ ಇದ್ದೀನಿ. ಅವರು ಯಾವತ್ತೂ ಈ ಥರ ಮಾತಾಡಿರಲಿಲ್ಲ. ಈ ಸಂದರ್ಭದಲ್ಲಿ ಅವರಿಗೆ ರಾಜಕೀಯ ಅಸ್ತಿತ್ವವನ್ನು congress ಲ್ಲಿ ಕಳೆದು ಕಳ್ಕೊಂಡಿದ್ದಾರೆ. ಎಲ್ಲೋ ಒಂದು ಕಡೆ ನಾವು ಈ ಥರದ ದೊಡ್ಡ ಮುಖಂಡರ ಬಗ್ಗೆ ಮಾತಾಡಿದರೆ ಮತ್ತೇನೋ ರಾಜಕೀಯದಲ್ಲಿ ಅವರಿಗೆ ಯಾರೋ ಅಮಿಷ ಒಡ್ಡಿರ್ಬೋದು ಅವ್ರ ಹೈ ಹೈಕಮಾಂಡು ಅನಿಸುತ್ತೆ. ಅವರ ಮಾತಾಡಿದ ರೀತಿ ನಾನು ಕೂಡ ನಿಮ್ಮ media ದ ಮುಖಾಂತರ ನಾನು ನೋಡಿದೆ. ನಿಜಕ್ಕೂ ಕೂಡ ಕುಮಾರಸ್ವಾಮಿಯವರ ಬಗ್ಗೆ ಅವರು ವೈಯಕ್ತಿಕವಾಗಿ ಆ ಥರ ಒಂದು ಹೀಯಾಳಿಸಿ ಮಾತಾಡಿರೋಂಥದ್ದು ನಿಜಕ್ಕೂ ಸರಿಯಲ್ಲ, ಅದು ಖಂಡನೀಯ. ಮುಂದಿನ ದಿನಗಳಲ್ಲಿ ಎಮ್ ಎಲ್ ಮೂರ್ತಿಯವರು ಕೂಡ ಈ ಮಾತಾಡಿರೋದಕ್ಕೆ ಅವರು ಪಶ್ಚಾತ್ತಾಪ ಪಡೋಂಥ ದಿನ ಬರುತ್ತೆ ಅಂತೇಳಿ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಯಾರದೇ ಕುಟುಂಬದಲ್ಲಿ ಯಾವುದೇ ವ್ಯಕ್ತಿ ಇದ್ದಾರೋ ಅವ್ರ ಬಗ್ಗೆ ಮಾತಾಡಬೇಕು, ಇಡೀ ಕುಟುಂಬವನ್ನು ಹೋಲಿಸಿ ಮಾತಾಡಿರೋದು ಭಾಳ ಖಂಡನೀಯ. ಇದು ಯಾವುದೇ ಕಾರಣಕ್ಕೂ ಸ ಜನಸಾಮಾನ್ಯರು ಸಹಿಸೋಂಥ ವಿಚಾರ ಅಲ್ಲ. ಯಾವ ರಾಜಕಾರಣಿನೂ ಕೂಡ ವೈಯಕ್ತಿಕವಾಗಿ ಯಾರ ಬಗ್ಗೆನೂ ಮಾತಾಡಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಖಂಡಿಸ್ತೇನೆ.
ಅತ್ಯಂತ ಧೀಮಂತ ಹೋರಾಟಗಾರ, ಸ್ವಚ್ಛರಿತ್ರ ಇರ್ತಕ್ಕಂತಹ ಯಡಿಯೂರಪ್ಪನವರ ಬಗ್ಗೆ ಮಾತಾಡೋದು ಮಾತಾಡ್ತಾ ಇರ್ತಕ್ಕಂಥದ್ದನ್ನು ನೋಡಿದರೆ ಅವರ ನಾಲಿಗೆ, ಎಮ್ ಎಲ್ ಮೂರ್ತಿ ನಾಲಿಗೆ ಅವರ ಕುಲ ಹೇಳುತ್ತೆ ಅಂತಕ್ಕಂಥದ್ರಲ್ಲಿ ಎರಡನೇ ಮಾತಿಲ್ಲ. ಇನ್ನೊಬ್ಬರು ಎಚ್ ಎಚ್ ದೇವರಾಜರವರು ಮಾತಾಡ್ತಾರೆ, ಪಾಪ ಅವರು ಆ ಥರ ಮಾತಾಡಿ ಮಾತಾಡಿ ಅವ್ರಿಗೆ ಅಡ್ಡ ಹೆಸರುಗಳು ಹುಚ್ಚು ದೇವರಾಜು ಅದು ಇದು ಅಂತೇಳಿ ಜನ ಕರೀತಾರೆ. ಹಾಗಾಗಿ ಅವರ ಒಂದು ರೀತಿ ಮೂರ್ತಿಯವರು ಪಾಪ ಎಚ್ ಎಚ್ ದೇವರಾಜ್ರವರು ಅಸಹಾಯಕರಾಗಿದ್ದಾರೆ. ಫುಲ್ ಫ್ಲೆಡ್ಜ್ ಮೂ ನೂರ ಮೂವತ್ತಾರು ಶಾಸಕರನ್ನು ಪಡೆದುಕೊಂಡಿರ್ತಕ್ಕಂತಹ congress ಲ್ಲಿ ಮೂರ್ತಿ ಮತ್ತು ಎಚ್ ಎಚ್ ದೇವರಾಜ್ರವರು, ಗಾಯತ್ರಿ ಶಾಂತೇಗೌಡರು ಈ ಜಿಲ್ಲೆನಲ್ಲಿ ಮೂಲೆ ಗುಂಪಾಗಿದ್ದಾರೆ. ಭಾರತೀಯ ಜನತಾ ಪಕ್ಷದ ಪ್ರಾಡಕ್ಟ್ ಆಗಿರ್ತಕ್ಕಂಥ ಟೊಮೊಟೊ ರವೀಶ್ ಹರೀಶ್ರವರು ಒಂದು ನಿಗಮದ ಅಧ್ಯಕ್ಷರಾಗ್ತಾರೆ. B J P product ಆಗಿರ್ತಕ್ಕಂಥ ತಮ್ಮಯ್ಯನವರು congress ಇನ ಶಾಸಕರಾಗ್ತಾರೆ. ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಿಗಮ ಮಂಡಳಿಗಳನ್ನು ಕೊಟ್ಟಿರೋದು ಭಾರತೀಯ ಜನತಾ ಪಾರ್ಟಿಯ ಸದಸ್ಯರಾಗಿ ಹೋಗಿ ಹೋಗಿರ್ತಕ್ಕಂಥವ್ರನ್ನಿಗೆ ಕೊಟ್ಟಿರ್ತಕ್ಕಂಥದ್ದು. ಅತ್ಯಂತ ಹೀನಾಯ ಸ್ಥಿತಿ ಸದ್ಯದಲ್ಲೇ congress ಇಗೆ ಬರುತ್ತೆ. ಇನ್ನೊಂದು ಮೂರು ತಿಂಗಳಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗಿ ಬರುತ್ತೆ. ಇನ್ನೊಂದು ಆರು ತಿಂಗಳಲ್ಲಿ ಈ ಸರ್ಕಾರ ಬಿದ್ದೋಗುತ್ತೆ. ಇವತ್ತು ನಮ್ಮಿಂದ ಹೋಗಿ ಅಲ್ಲಿ ಯಾರ್ಯಾರು ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ ಅವರೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ನಿಜವನ್ನು ಅರಿತು ವಾಪಸ್ ಬರ್ತಾರೆ ಅಂತಕ್ಕಂತಹ ಮಾತನ್ನು ಹೇಳ್ತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.